ಬಂದು ಕುಂತ ಎಷ್ಟೊತ್ತಾತು, ಎಲ್ಲಿ ಹೋಗ್ಯಾನ ಯಾವ ಗೊತ್ತು. ಟೈಮ್ ನೋಡಿ ಅಷ್ಟಾಗೈತಿ, ಮನಿಗೆ ಬರೋ ಖಬರ್ ಇಲ್ಲಿ ಹೋಗಿ. ಓಯ್, ಕುಂತೇನ್ ಕಾಣಕತ್ತೈತಿಲ್ಲ ನಿನಗ?
ಯಾಕಮ್ಮ, ಏನಾತ?
ನನ್ನ ನನ್ನ ತಂಗಿನ ನೀ ಎಲ್ಲಿ ನೋಡ್ತಿ? ನೀ ನೋಡಾಕತ್ತಿದ್ದನ ಬ್ಯಾರೆ ಐತಿ. ಕರ್ದೇನಂತ ಕೆಸನ ನೋಡಿದೀಗ ನೀ ನನ್ನ, ಇಲ್ಲ ಅಂದ್ರ ಸುಮ್ಮನೆ ಹೊಕ್ಕಿದ್ದಿಲ್ಲ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ನಾವ್ ಇಬ್ರು ನಿನಗ.
ತಮ್ಮ ಹರೀಶ, ನಾನ್ ನೋಡಿಲ್ಲೋಪ ನಿನ್ನ ಹೋಗು ಮುಂದ, ಅದಕ್ಕ ಕೇಳಾತೇನೆ.
ನನಗ ಈಗ ಸದ್ಯಕ್ಕೆ ರೊಕ್ಕ ಬೇಕ, ರೊಕ್ಕ ಕೊಡ್ ನನಗೀಗ.
ತಮ್ಮ, ಮೊನ್ನೆರ ರೊಕ್ಕ ಕೊಟ್ಟಿನಲ್ವ ಐದ್ ಸಾವಿರ ರೂಪಾಯಿ, ಮತ್ತು ಈಗ ರೊಕ್ಕ ಬೇಕನ್ನತಿಯಲ್ಲೋ?
<laughs> ನಮ್ಮಪ್ಪ ದುಡ್ದಿದ್ ರೊಕ್ಕ ನನಗ್ ಕೊಡಾಕ ಊರೆಲ್ಲ ಮಾತಾಡಕತ್ತೀನಿ. ನಂದ್ ರೊಕ್ಕ ಐತದ, ನಿಂದಲ್ಲ. ಸುಮ್ಮನೆ ಕೊಡ್ ರೊಕ್ಕ ಈಗ ನನಗ.
ಹಂಗಲ್ಲೋ
ಏಯ್, ಹಂಗೂ ಅಲ್ಲ ಹಿಂಗೂ ಅಲ್ಲ, ರೊಕ್ಕ ಕೊಡ್ ನೀ ನನಗೀಗ. ಹಂಗಲ್ಲ ಹಿಂಗಲ್ಲ ಅಂತ.
ತಮ್ಮ ಹರೀಶ, ಭಾಳ ದುಡ್ಡು ಖರ್ಚು ಮಾಡಬೇಡ. ಅಪ್ಪ ಕಷ್ಟಪಟ್ಟು ದುಡಿದ್ ಕ್ಯಾಸ ಈ ಮನಿ ಆಸ್ತಿ ಮಾಡಿಟ್ಟು ಹೋಗ್ಯಾನ. ನೀ ಅದನ್ನ ತಿಳ್ಕೊಂಡು ಖರ್ಚು ಮಾಡು. ನಾ ಈಗ ಕೇಳ್ದಾಗ ನಿಂಗೆ ಯಾವಾಗಾರ ಕೊಡಂಗಿಲ್ಲ ಅಂತ ಹೇಳಿ ನಾನು ಹೇಳ, ಆದ್ರೆ ನೀನು ನೋಡ್ಕೊಂಡು ಖರ್ಚು ಮಾಡಪ್ಪ ಅಂತ ಅಷ್ಟೇ ಹೇಳಾಕತ್ತೀನಿ ನಾ. ಮೊನ್ನೆರ ಐದು ಸಾವಿರ ರೂಪಾಯಿ ಕೊಟ್ಟಿನಿ, ಇನ್ನೂ ಎರಡು ದಿವ್ಸನೂ ಆಗಿಲ್ಲ, ಆದ್ರೂ ಮತ್ತೆ ರೊಕ್ಕ ಕೇಳಾಕತ್ತಿ ಈಗ. ಯಾಕಂತ ಕೇಳೋದ ತಪ್ಪನ ನಾನು?
ಏ ಏ ನೀ ನನಗ ಉಪದೇಶ ಮಾಡಕ್ ಬರ್ಬೇಡಿ ಇಲ್ಲಿ. ರೊಕ್ಕ ನನ್ನ ಅದಾವ, ನಮ್ಮಪ್ಪ ದುಡ್ದ ಕ್ಯಾಸ್ ಗಳಿಸಿ ಐತ್ ರೊಕ್ಕ, ನನಗ್ ಕೊಡಾಕಿಲ್ಲ ಅಂತೀನಿ. ನನಗ ಈಗ ರೊಕ್ಕ ಬೇಕ, ಕೊಟ್ಟು ಮಾತಾಡ್ನಿ.
ಯಾಕೆ ಹರೀಶ ಇಷ್ಟೇ ಅವಾಜ್ ಮಾಡತ್ತಿ? ಒಳಗಿನ ಮಠ ಬರಾಯ್ ಸೌಂಡ್ನಿಂದ ಏನಾತ?
ನಾ ಅವನ್ ಕೂಡ ಮಾತಾಡತೇನಿ, ನಿನ್ ಕೂಡ ಅಲ್ಲ. ನೀ ಯಾರ ಅದನ್ನೆಲ್ಲ ಕೇಳಾಕ್ ನನ್ನ?
ನೀ ಸುಮ್ಮಿರು, ನಾ ಮಾತಾಡಕತ್ತೀನಿ, ನಾ ಮಾತಾಡ್ತೀನಿ, ನೀ ಏನು ಕೇಳಬೇಡ, ಸುಮ್ಮಿರು.
ಅಲ್ಲ ಅಲ್ಲಿ ಒಳಗಿನ ಮಠ ಅವಾಜ್ ಬರಾಯ್ತು, ಏನಾತ?
ಇರ್ಲಿ ಒಂದಿಟ ಸುಮ್ಮಿರು, ನಾ ಮಾತಾಡ್ತೀನಿ. ನೋಡು ಹರೀಶ, ಬಾಯ್ ಮಾಡಕ್ ಹೋಗ್ಬೇಡ. ನಿಂಗೆ ರೊಕ್ಕ ಬೇಕಲ್ಲೋ, ನಾ ಕೊಡ್ತೀನಿ. ಆದ್ರೆ ಈ ಸದ್ಯಕ್ಕೆ ನನ್ನ ಕಡೆ ರೊಕ್ಕ ಇಲ್ಲ, ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ತೊಗೊಂಡ್ ಬರ್ತೇನೆ. ಅಲ್ಲಿ ತನಕ ಸ್ವಲ್ಪ ಟೈಮ್ ಕೊಡು, ಒಂದ್ ಎರಡು ತಾಸು ನಿಂದ್ರೆ ಒಂದಿಟ ಕೊಡ್ತೀನಂತ.
ರೊಕ್ಕಿಲ್ಲ ನಿನ್ ಕಡೆ, ಆಸ್ತಿದೆಲ್ಲ ಜವಾಬ್ದಾರಿ ನಿನ್ ಕಡೆನೇ ಐತಿ. ನಿನ್ ಕಡೆ ರೊಕ್ಕಿಲ್ಲ ಅಂದ್ರೆ ಯಾರ ನಕ್ಕಾರ. ನನಗ ಅದನ್ನೆಲ್ಲ ಹೇಳಬೇಡ. ಎರಡ್ ಎರಡ್ ತಾಸ್ ಗಂಟ್ಲೆ ಇಲ್ಲ, ಅರ್ಧ ತಾಸ್ನಾಗ ರೊಕ್ಕ ಬೇಕು ನನಗ. ನೀ ಎಲ್ಲಿಂದ ತಗೊಂಡ್ಬರ್ತಿ, ಏನ್ ಮಾಡ್ತಿ, ಎಲ್ಲಕ್ಕೆ ನನ್ಗೆ ಏನ್ ಹೇಳಕ್ ಹೋಗ್ಬೇಡ. ನನಗ ಅರ್ಧ ತಾಸ್ ಒಳಗ್ ರೊಕ್ಕ ಬೇಕ. ಹೊರಗ್ ಹೋಗಿ ಬರ್ತೇನ, ಅಟ್ಟೊಳಗ್ ರೊಕ್ಕ ಬೇಕ. ಜರ್ ಕಡ್ತಾ ಇಲ್ಲ ಅಂತ ಅಂದಂತಕೋ ಬ್ಯಾರೇನ ಆಕತ್ ನೋಡಂಕೆ.
ಯಾಕ್ರಿ ಏನಾತ ಅಟ್ಟಕ್ಕೆ ಅವಾಜ್ ಮಾಡತ್ತನವ? ಏನ್ ನಾವು ದೊಡ್ಡವೇನ್ ನೀವು ದೊಡ್ಡವ್ರ? ಅವ್ನು ನಾನು ಮದುವೆ ಆಗಿ ಬಂದಾಗ ನೋಡಕತ್ತೀನಿ, ಒಟ್ಟವ್ರು ಏನು ಹೇಳಂಗೇನ ಇಲ್ಲ. ಆ ಸ್ವಾತಿನೂ ಹಂಗ ಮಾಡ್ತಾಳೋ, ಇವು ಹಂಗ ಮಾಡ್ತಾನ. ಎದ್ರ ಸಂಬಂಧ ಹಿಂಗ? ಅವ್ರು ಒಂದ್ ಮಾತು ಏನು ಮಾತಾಡಂಗೇನ ಇಲ್ಲ, ನೀವು ಒಟ್ಟ ಅವ ಅಂದಂಗ ಅನ್ಸ್ಕೋತೀರಿ.
ನಿನಗೆ ಗೊತ್ತಾಗಲ್ಲ, ಸ್ವಲ್ಪ ಸುಮ್ಮಿರ. ದೀಪ, ಈ ಮನೆಗೆ ನಾನು ದೊಡ್ಡವದೇನೆ, ಆದ್ರ ಹೆಸರಿಗಷ್ಟ. ಈ ಮನೆಯೊಳಗ ಅವ್ರು ಏನು ಮಾತಾಡ್ರು ನಾ ಅನಿಸ್ಕೊಳ್ಳುವಂಥ ಪರಿಸ್ಥಿತಿ ಒಳಗ ಅದೇನೆ. ಯಾಕಂದ್ರೆ ನಮ್ಮ ಅಪ್ಪ ಹಂಗ ಹೇಳೋಗ್ಯ ನನಗ, ನಾ ಏನು ಅನ್ನಕ ಬರಂಗಿಲ್ಲ ಅವ್ರಿಗೆ. ಅವ್ರು ಏನಂದ್ರು ಅವ್ರು ಏನು ಕೇಳಿದ್ರು ನಾ ಕೊಡ್ಸಬೇಕಾ. ಇದ್ರದ್ದು ಒಳಗಿಂದ ಏನು ನಿನಗೆ ಗೊತ್ತಿಲ್ಲ, ಅದಕ್ಕೆ ನೀ ಹಿಂಗೆ ಮಾತಾಡಕತ್ತೆ.
ಅದು ಏನಂತ ಹೇಳಿದ್ರೆ ನನ್ಗೆ ಗೊತ್ತಾಕೈತ್ಲಾ? ಮತ್ತು ನನ್ನ ಮುಂದೆ ಹೇಳಿದ್ರೆ ಮತ್ತೆ ಯಾರ ಮುಂದೆ ಹೇಳೋರ್ದಾರ ನೀವು?
ನೋಡ್ದೀಪ, ನಮ್ಮಪ್ಪ ಸಾಯುವಾಗ ಒಂದು ಮಾತು ಹೇಳ್ಸತ್ತ ಅನ್ನೋ ಕಾರಣಕ್ಕೆ ಅವ್ರು ಏನಂದ್ರು ಏನು ಬೈದ್ರು ಸಹಿಸ್ಕೊಂಡಿದ್ದೇನೆ.
ಅದ ಏನು ಮಾತು ಕೊಟ್ಟಾರ ಅವ್ರು?
ನಮ್ಮ ಅಪ್ಪಾಗ ಎರಡನೇ ಹೆಂಡತಿ ಮಕ್ಳು ಇವ್ರ. ನಮ್ಮಪ್ಪ ಏನು ಹೇಳಿದ ಗೊತ್ತೈತಿ, ಅವ್ರನ್ನ ಮಲ್ತಾಯಿ ಮಕ್ಳು ತಾರ ನೋಡ್ಬೇಡಪ್ಪ, ನಿನ್ನ ತಮ್ಮ ನಿಮ್ಮ ತಂಗಿ ಅನ್ಕೊಂಡ್ ಕ್ಯಾಸ ಅವ್ರಿಗೆ ಒಂದು ಒಳ್ಳೆ ಮೆಟ್ಟಿಗೆ ಹಚ್ಚುತ್ತಾನ, ಅವ್ರ ಜವಾಬ್ದಾರಿ ನಿನ್ನ ಕಡೆನೇ ಕೊಟ್ಟೆ ಅಂತ ಹೇಳಿ ಕ್ಯಾಸತ್ತಾರ.
ಅದ ಮಲ್ತಾಯಿ ಮಕ್ಳಾದ್ರೆ ಏನಾತ, ಹೆಂಗ್ ಬೇಕು ಹಂಗ ಮಾತಾಡೋದು? ಇಬ್ರು ಒಂದ್ ಸ್ವಲ್ಪ ಏನ್ ಕಿಮ್ಮತ್ ಕೊಡ್ತಾರ ಅವ್ರು ನಿಮ್ಗ?
ನಮ್ಮಪ್ಪ ಮಾತು ಕೊಟ್ಟಿನ ಉಳಿಸ್ಕೋಬೇಕಪ್ಪ ಅಂದ್ರೆ ಅವ್ರು ಏನಂದ್ರು ಏನ್ ಬೈದ್ರು ಅನ್ಸ್ಕೊಳಕ ಬೇಕ.
ಅದ ಎಷ್ಟು ದಿನ ಅನ್ಸ್ಕೋವ್ರ ಹಿಂಗ?
ಅವ್ರಿಗೆ ಬುದ್ಧಿ ಬರುತ್ತಾನ ಅನ್ನಲಿ ಏನಾಗತೈತಿ ನನ್ಗೆ ಅಂದ್ಕೊಳ್ಳ, ನಾನು ಸಣ್ಣ ಮಕ್ಕನೇ.
ಅಲ್ರಿ, ನೀವ್ ಅನ್ಸ್ಕೋದ್ ನೋಡಿ ನನಗ ತ್ರಾಸ ಆಗಂಗಿಲ್ಲೇನ?
ದೀಪ, ಸಮಾಧಾನ ಮಾಡ್ಕೋ, ಸಮಾಧಾನ ತಗೊಳಕ ಬೇಕೀಗ.
ಹಾ,
ಪರಿಸ್ಥಿತಿನ ಹಂಗೈತಿ, ನಾ ಜೋರ್ ಮಾಡಿ
ನಾ ಎಷ್ಟ್ ದಿನ ಸಮ್ ಎಷ್ಟ್ ದಿನ ಸಮಾಧಾನ ತಗೊಲಿನ?
ಅದು ಕಾಲ್ ಕುಡಿ ಬರುತ್ತಾನ, ನಾವು ಸಮಾಧಾನ ಇರ್ಲಾಕ್ ಬೇಕಾ. ನಿನಗದು ಗೊತ್ತಾಗೋಲ್ಲ, ನೀ ಸಮಾಧಾನ ಮಾಡ್ಕೋ, ನೀ ಹೋಗ್ ಒಳಗ್ ಹೋಗು.
ಅದ ನೀವು ಹೆಂಗ್ ಅನ್ಸ್ಕೋತಿರೋ ಯಾಂಬಲ್ಲ, ಇನ್ನ ಏನೇನ್ ಕದೈತಿ ಯಾಂಬಲ್ಲ ನಂದು.
ಅಣ್ಣ, ಕೃಷ್ಣ ಅಣ್ಣ, ಎಷ್ಟೊತ್ತತ್ ಕರದ ಇನ್ನ ಬರತಿಲ್ಲ.
ಸ್ವಾತಿ ಕರ್ದಮ್ಮಿ?
ಅಲ್ಲ, ಅವಾಗಿಂತ ಒದ್ರೆ ಒದ್ರತನ್ ಮತ್ ಕರದಿ ಅಂತ ಕೇಳ್ತೀನಿ ನನ್ನ.
ಸ್ವಾತಿ ಒಳಗಿದ್ನಮ್ಮ, ನನಗೆ ಕೇಳಿಸಿಲ್ಲ, ಅದಕ್ಕೋಸ್ಕರ ಲೇಟ್ ಮಾಡಿ ಬಂದೀನಿ. ಈಗ ಯಾಕೆ ಇಷ್ಟು ಬಾಯ್ ಮಾಡಾಕತ್ತಿ ಹೇಳ.
ನನ್ ಮಾತ ನಮ್ಮ ಅಣ್ಣನ್ ಮಾತ ನಿನ್ಗೆ ಎಲ್ ಕೇಳಿಸ್ತೈತಿ? ಬರೀ ಹೇಂತ್ ಕರ್ದಿದ್ ಅಷ್ಟೇ ಕೇಳಿಸ್ತೈತಿ ನಿನಗ.
ಸ್ವಾತಿ ಹಂಗೇನಿಲ್ಲ, ನೀ ಒದ್ರಿ ನಾ ಬಂದೀನಿ ಇಲ್ಲಿಗ. ಈಗ ಯಾಕೆ ಬಾಯ್ ಮಾಡತ್ತಿ, ಏನಾತ್ ಹೇಳಿ ಈಗ.
ನಾ ಹೇಳಿದ್ ಏನ್ ಮಾಡಿದಿ?
ಸ್ವಾತಿ ನೀ ಏನ್ ಹೇಳಿ ಅಂತ ನೆನಪಿಲ್ಲವ, ಇನ್ನೊಂದ್ಸಲ ಹೇಳ.
ನಿನಗ್ ಎಲ್ ನೆನಪಿರ್ತೈತಿ? ನಮಗ್ ಕಾಲಾಗಿನ್ ಕಸ ಮಾಡಿ ಬಿಟ್ಟಿದೀನಿ.
ಸ್ವಾತಿ ಹಂಗ ಯಾಕೆ ಮಾತಾಡಕತ್ತಿ? ನಾ ಹಂಗೇನ್ ತಿಳ್ಕೊಂಡಿಲ್ಲ, ಏನಂತ ಹೇಳಿ ಇನ್ನೊಂದ್ಸಲ, ಕರೆಗೂ ನಂಗೆ ಗೊತ್ತಿಲ್ಲ.
ಟ್ರಿಪ್ಪಿಗೆ ಹೋಗ್ಕನಂತ ಹೇಳಿನಿಲ್ಲ, ಹಗಲೆಲ್ಲ ಹೇಳ್ಬೇಕ್ ನಿನಗ?
ಆಯ್ತಮ್ಮ, ಬಾಯ್ ಮಾಡ್ಬೇಡ, ನಿಂಗೆ ದುಡ್ಡು ಕೊಡ್ಬೇಕಲ್ಲ, ನಾ ಕೊಡ್ತೀನಿ ಅಂತ ಸ್ವಲ್ಪ ಸಮಾಧಾನ ತಗೋ, ತೊಗೊಂಬಂದು ಕೊಡ್ತೀನಿ ತಡಿ ಅಂತ.
ಹಗುರ ರೊಕ್ಕನ ಕೊಡಂಗಿಲ್ಲ, ಹಿಂಗ್ ಜೋರ್ ಅವಾಜ್ ಮಾಡ್ರನ ಕೊಡ್ತಾನ. ನಮ್ಮಪ್ಪನ್ ರೊಕ್ಕ ಕೊಡಾಕ್ ನಮಗ ಹಿಂಗ್ ಮಾಡ್ತಾನ.
ನಿಮ್ಮ ವೈನಿ ಕಡೆ ಹೇಳಿನಪ್ಪ, ಅವ್ರು ಕೊಡ್ತಾಳ. ನಂಗೆ ಸ್ವಲ್ಪ ಕೆಲಸ ಐತೆ, ನಾ ಹೋಗಿ ಬರ್ತೇನಪ್ಪ ಅರ್ಜೆಂಟ್. ಹಾ
ಇವನ್ ಕೇಳೋದಲ್ದ ಏನ್ ಮತ್ ಅಕಿನೂ ಕೇಳ್ಬೇಕು. ಎಂತ ಕರ್ಮು. ನಮ್ಮ ಅಪ್ಪ ಅವ್ವ ಇದ್ದಿರ ಇಂತಾರ ಮಾತ್ ಕೇಳೋ ಪರಿಸ್ಥಿತಿನ ಬರ್ತಿರಕ್ಕಿಲ್ಲ. ನಿನ್ ಗಂಡ ರೊಕ್ಕ ಕೊಟ್ಟು ಹೋಗಿದಾನಂತ್ಲ, ರೊಕ್ಕ ಕೊಡಿಲ್ಲ ಅವ್ನು.
ಸ್ವಾತಿ, ಏನಂದ್ ಇನ್ನೊಂದ್ಸಲ ಹೇಳ.
ನಾ ಹೇಳಿದ್ದ ಕೇಳಿಸ್ಲಿಲ್ಲ ನಿಂಗ? ನಿನ್ ಗಂಡ ರೊಕ್ಕ ಕೊಟ್ಟಾನಂತ್ಲ, ಕೊಡಿಲ್ಲ ಅವನ.
ಹೌದಾ ಸ್ವಾತಿ, ನನ್ನ ಗಂಡ ನಿನಗೇನಾಗ್ತಾನ ಅನ್ನೋದು ಗೊತ್ತೈತಿ ನಿನಗ?
ನಿನ್ ಗಂಡ ನನಗ್ ಏನಾಗ್ಲಿ ಬಿಡ್ಲಿ ಸಂಬಂಧ ಇಲ್ಲ, ಫಸ್ಟ್ ರೊಕ್ಕ ಕೊಡು.
ಸ್ವಾತಿ, ನೀ ಯಾರಿಗ್ ಮಾತಾಡಕತ್ತಿ ಸ್ವಲ್ಪ ನೋಡ್ಕೊಂಡ್ ಮಾತಾಡ. ನಿಮ್ಮ ಅಣ್ಣ ಅದಾನವ, ಏನ ನಿನ್ಕೆ ದೊಡ್ಡವ ಅದಾನ, ದೊಡ್ಡವ್ರಿಗ ಸ್ವಲ್ಪ ಗೌರವ ಕೊಡೋದನ್ನ ಕಲಿ ಏನ.
ಯಾರಿಗ್ ಹೆಂಗ್ ಮಾತಾಡ್ಬೇಕಂತ ಹೇಳಿ ನನಗ್ ಗೊತ್ತೈತಿ, ನೀ ಏನ್ ಹೇಳಕ್ ಬರ್ಬೇಡ, ರೊಕ್ಕ ಕೊಡು ಫಸ್ಟ್.
ಸ್ವಾತಿ, ನಿನಗ ಈಗ ಮಾತಾಡತ್ರೆ ನಿಂಗ್ ಚಂದ ಅಂತ ಐತಿ, ಅದು ಈ ಮನ್ಯಾಗ ಅದೇ ಅಂತ ಹೇಳ್ಕ್ಯಾರ. ಇನ್ನೊಂದ್ ಮನೆಗೆ ಹೋಗ್ತಿಲ್ಲ ನಾಳೆ, ಅವಾಗ ಗೊತ್ತಾಕೈತಿ ನಿನಗ ಯಾರಿಗ್ ಹೆಂಗ್ ಮಾತಾಡ್ಬೇಕಂತ.
ನೀ ಏನ್ ನನಗ್ ಉಪದೇಶ ಹೇಳಕ್ ಬರ್ಬೇಡ, ನನಗ್ ಗೊತ್ತೈತಿ, ರೊಕ್ಕ ಕೊಡು.
ಸ್ವಾತಿ, ನೀ ನನಗ ಅವಾಜ್ ಮಾಡಕ್ ಹೋಗ್ಬೇಡ. ನಿಮ್ಮ ಅಣ್ಣ ಹೆಂಗ ಅವಾಜ್ ಮಾಡ್ತಿಲ್ಲ ಹಂಗ ನನಗ್ ಮಾತಾಡ ನಡೆಯಂಗಿಲ್ಲ ಏನ.
ನಾ ಹಿಂಗ ಮಾತಾಡಕ್ ನೋಡಿ ಏನ್ ಮಾಡಕದಿ?
ಸ್ವಾತಿ, ಬಾಳ್ ಮಾತಾಡತ್ತಿ, ನನ್ ತಾಳ್ಮೆ ಪರೀಕ್ಷೆ ಮಾಡಕ್ ಹೋಗ್ಬೇಡ.
ನನಗ್ ಕೈ ಮಾಡಿ ಮಾತಾಡಕ್ ನೀ ಯಾರ?
ಸ್ವಾತಿ,
ದೀಪಾ, ಅಕ್ಕಿಗೆ ಯಾಕೆ ಹೊಡ್ಯಾತಿ?
ಅದ್ ಏನ್ ಮಾತಾಡಿದ್ ಕೇಳಿದ್ರಿ ನೀವು?
ಆಕಿ ಏನಾರ ಮಾತಾಡ್ಲಿ, ನೀ ಯಾಕೆ ಆಕಿ ಕೈ ಮಾಡಾತಿ?
ಹಾ ಸಾಕ್ ನಿಮ್ ಇಬ್ಬರು ನಾಟಕ. ನಮ್ಮ ಅಪ್ಪನ್ ರೊಕ್ಕ ನಾ ಕೇಳಾಕ ನಿನ್ಗೂ ಕೈ ಚಾಚ್ಬೇಕ, ಹೊಳ್ಳಿ ಅಕ್ಕಿನ ಕಡೆಯಿಂದ ಬಡಸ್ಕೊಳಕ್ ಬರ್ಬೇಕ್ ನನ್ನ. ನಂಗ ಅದೆಲ್ಲ ಏನ್ ಮಾಡ್ತೀರ್ ಗೊತ್ತಿಲ್ಲ, ಹೊರಗಿರ್ತಾನ, ರೊಕ್ಕ ತಗೊಂಬಂದ್ ಕೊಡ್ರಿ.
ಸಾತಿ,
ತಗಿ ಕೈ, ರೊಕ್ಕ ತಗೊಂಬಂದ್ ಕೊಟ್ ಮಾತಾಡಷ್ಟು.
ದೀಪಾ, ಆಕಿ ಮ್ಯಾಗ ಯಾಕೆ ಕೈ ಮಾಡಕ್ ಹೋಗಿದ್ದಿಲ್ಲ?
ನಿಮಗ್ ನೋಡ್ರಿ, ಆಕಿ ಮೇಲೆ ಕೈ ಮಾಡಿ ಅಷ್ಟ ಕಾಣಿಸಿತ್ತ. ನನಗೆ ಹೆಂಗ್ ಹೆಂಗ್ ಮಾತಾಡಿದ್ರೆ ಗೊತ್ತೈತಿ ನಿಮ್ಗ?
ಆಕಿ ಏನ್ ಮಾತಾಡ್ರು ನೀ ಯಾಕೆ ಕೈ ಮಾಡಕ್ ಹೋಗಿದ್ದಿ?
ನೋಡ್ರಿ, ನೀವ್ ಒಂದ್ ಸಹಿಸ್ಕೋತೀರಿ, ನಂಗ್ ಸಹಿಸೋಕ್ ಆಗಂಗಿಲ್ಲ.
ಸಹಿಸ್ಕೊಳಕ ಬೇಕ್ಲೆ, ಹಂಗ ಏನ್ ಮಾತಾಡಕ್ ಬರಂಗಿಲ್ಲ. ಆಕಿ ಹೊಡಿದು ಬಡಿದು ಯಾಕ್ ಮಾಡಾತಿ?
ಎರಡ್ ದಿನ ಅಂತ ಸಹಿಸ್ಕೊಳ್ರಿ ನಾ, ಹೆಂಗ್ ಬೇಕ್ ಹಂಗ ಮಾತಾಡ್ತಾಳ. ನಿಮಗ್ ಮಾತಾಡ್ದ ನಾನು ಅನ್ಸ್ಕೊಳ್ಳಿ.
ದೀಪಾ, ಹೊಡೆದ್ನೆ ಅಂತ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ಅವ್ರಿನ್ನೂ ಸಣ್ಣವ್ರ ಅದಾರ, ತಿಳುವಳಿಕಿಲ್ಲ. ಸ್ವಲ್ಪ ತಿಳುವಳಿಕೆ ಬಂತಂದ್ರ ತಾವ ಸುದ್ದಾಕರ.
ನಿಮ್ಮ ತಿಳುವಳಿಕೆ ಇಲ್ಲ ಇಲ್ಲ ಅಂತ ಅಂದನ ಅವ ಲಕ್ಷಾಂತರ ರೂಪಾಯಿ ಸಾಲ ಮಾಡತಾನ. ಈಕಿ ನೋಡ್ರ ಮನಿ ಪರಿಸ್ಥಿತಿ ನೋಡ್ರ, ಊರೂರ್ ಅಡ್ಡಾಡ್ಕೊತ ಹೊಂಟಾಳಿಕಿ. ಇನ್ನ ಎಷ್ಟ್ ದಿನ ಅಂತ್ರಿ ಇದ?
ಒಂದ್ ಸ್ವಲ್ಪ ದಿವ್ಸ ತಡ್ಕೊರ್ಲೆ.
ಎಷ್ಟ್ ದಿನ ಅಂತ ತಡ್ಕೋತ ಯಾಮ ನನಗಂತ ಆಗಂಗಿಲ್ವಾ. ಇನ್ನ ಏನೇನ್ ಕದೈತಿ ಆಮೇಲೆ ನಮ್ದು ಅನಿಸ್ತಾ ಐತ್ ನಂಗ. ಯಾವಾಗ ಸರಿ ಮಾಡ್ತಾರ ನೋಡ್ರಿ, ನೀವು ಬಿಟ್ಟಿದ್ ನಾನು ಹೋಗ್ತೇನಿ.